Welcome back. ಇನ್ನು ಮತದಾನದ ಹಬ್ಬಕ್ಕೆ ಸಜ್ಜಾಗಿದೆ ಪಿಂಕ್ ಮಾದರಿಯ ಮತಗಟ್ಟೆಗಳು. ಬೆಂಗಳೂರಲ್ಲಿ ಪಿಂಕ್ ಮಾದರಿಯ ಮತಗಟ್ಟೆಗಳು ರೆಡಿಯಾಗಿದೆ. ಗುಲಾಬಿ ಬಣ್ಣದ ಪರದೆಗಳು, ಬ್ಯಾನರ್ಗಳಿಂದ ಸಿಂಗಾರಗೊಂಡಿದೆ. ಮಹಿಳೆಯರ ಮತದಾನಕ್ಕೆ ಉತ್ತೇಜನ ಕೊಡೋದಿಕ್ಕೋಸ್ಕರ ಪಿಂಕ್ ಬೂತ್ ಮತಗಟ್ಟೆಗಳನ್ನ ಈಗ ರೆಡಿ ಮಾಡಲಾಗಿರುವಂಥದ್ದು. ಯಾಕೆಂದ್ರೆ ಒಂದಷ್ಟು ಮತಗಟ್ಟೆಗಳಲ್ಲಿ ಮಹಿಳೆಯರಿಗೆ ಕಿರಿಕಿರಿ ಉಂಟಾಗುತ್ತೆ ಅನ್ನುವ ಒಂದು ವಿಚಾರ ಚುನಾವಣಾ ಆಯೋಗಕ್ಕೆ ಕೇಳಿ ಬಂದಂತ ಹಿನ್ನೆಲೆಯಲ್ಲಿ ಮಹಿಳೆಯರಿಗೋಸ್ಕರವೇ, ಮಹಿಳಾ ಮತದಾರರನ್ನ ಸೆಳೆಯುವ ಕಾರಣಕ್ಕೋಸ್ಕರ ಹೆಚ್ಚಾಗಿ ಮಹಿಳೆಯರು ಬಂದು ಮತದಾನವನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಪಿಂಕ್ ಮಾದರಿಯ ಮತಗಟ್ಟೆಗಳನ್ನ ಚುನಾವಣಾ ಆಯೋಗ ರೆಡಿ ಮಾಡಿಕೊಂಡಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಗುಲಾಬಿ ಬಣ್ಣದ ಪರದೆಗಳು, ಬ್ಯಾನರ್ಗಳಿಂದ ಅದು ಸಿಂಗಾರ ಮಾಡಲಾಗಿರುವಂಥದ್ದು. ಮಹಿಳೆಯರ ಮತದಾನಕ್ಕೆ ಉತ್ತೇಜನವನ್ನ ನೀಡಲಿಕ್ಕೆ ಪಿಂಕ್ ಬೂತ್ ರೆಡಿಯಾಗಿದೆ. ರಾಜಾಜಿನಗರದ ಶಾಲೆಯಲ್ಲಿ ಪಿಂಕ್ ಬೂತ್ ಸಿದ್ಧಗೊಂಡಿರುವಂಥದ್ದು. ರಾಜಾಜಿನಗರದ ಜನತಾ ಶಿಕ್ಷಣ ಸಂಸ್ಥೆಯಲ್ಲಿ ಪಿಂಕ್ ಬೂತ್ ರೆಡಿಯಾಗಿದೆ. ಮಹಿಳೆಯರು ಹೆಚ್ಚಾಗಿರುವಂತಹ ವಾರ್ಡ್ಗಳಲ್ಲಿ ಪಿಂಕ್ ಬೂತ್ ಅನ್ನ ನಿರ್ಮಾಣ ಮಾಡಲಾಗಿರುವಂಥದ್ದು. ನೋಡಿ, ದೃಶ್ಯಗಳಲ್ಲಿ ಎಲ್ಲವೂ ಸಹ ಪಿಂಕ್ ಕಲರಿಂದ ಅಲ್ಲಿ ಫುಲ್ ರಾರಾಜಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಎಲ್ಲವೂ ಸಹ ಪಿಂಕ್ ಮಯ ಆಗೋಗ್ಬಿಟ್ಟಿದೆ. ಬಲೂನ್ಸ್ಗಳಿಂದ, ಪರದೆಗಳಿಂದ ಮತ್ತು ಅಲ್ಲಿ ಆ ಟೇಬಲ್ಗೆ ಹಾಕ್ಲ ಹಾಕ್ಲಾಗಿರುವಂಥ ಕರ್ಟನ್ಸ್ ಆಗಿರ್ಬೋದು, ಎಲ್ಲವೂ ಸಹ ಪಿಂಕ್ ಕಲರ್ನಿಂದ ತುಂಬ ಹೋಗಿರೋದನ್ನ ನಾವು ಗಮನಿಸ್ತಾ ಇರ್ತಕ್ಕಂಥದ್ದು. ಸೊ ಆ ಮೂಲಕ ಈ ಒಂದು ಮತಗಟ್ಟೆಯನ್ನು ನೋಡಿದ ತಕ್ಷಣ ಅನ್ಸೋದೇನೆಂದ್ರೆ, ಮಹಿಳಾ ಮತದಾರರಿಗೆ ಹೆಚ್ಚಿನ ಒಂದು ಗಮನವನ್ನ ಇಟ್ಟು ಈ ಒಂದು ಮತಗಟ್ಟೆಯನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನುವಂಥದ್ದು. ಸೊ ಹಾಗಾಗಿ ಮಹಿಳಾ ಮತದಾರರು ಬಂದು ಇಲ್ಲಿ ಯಾವುದೇ ರೀತಿಯಾಗಿ ಭೀತಿ ಇಲ್ಲದೆ, ಯಾವುದೇ ರೀತಿಯಾದಂಥ ಟೆನ್ಷನ್ ಇಲ್ಲದೆ ಆರಾಮಾಗಿ ಮತದಾನವನ್ನ ಮಾಡಲಿಕ್ಕೆ ಚುನಾವಣಾ ಆಯೋಗ ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನ ಮಾಡಿದೆ.